Friends, trekking cooking ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಬೆಟ್ಟದ ಬದನೆಕಾಯಿ ಅಥವಾ ಅಡವಿ ಬದನೆಕಾಯಿ ಅಂತ ಅಂದ್ಬಿಟ್ಟು ಕರಿತೀವಿ. ಸೊ ನೋಡಿ, ಈ ಥರ ಇರುತ್ತೆ. ಸೊ ಇದನ್ನು ನಾವು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪಿದು. ನಮ್ಮ ಅಜ್ಜಿ ತಾತ ಅವರು ಇದನ್ನು ಮಾಡ್ತಿದ್ರು, ಇದನ್ನು ಸಾಂಬಾರು ಇದನ್ನು ಮಾಡ್ತಿದ್ರು, ಹುಳಿ ಸಾಂಬಾರು ಚೆನ್ನಾಗಿರುತ್ತೆ. ಇದನ್ನು ಒಂದೊಂದಾಗಿ ಕಿತ್ಬಿಟ್ಟು ಅದನ್ನು ಕಟ್ ಮಾಡಿ ಸಾಂಬಾರ್ಗೆ ಹಾಕ್ತಾಯಿದ್ರು. ಒಳ್ಳೆ ಟೇಸ್ಟ್ ಇರೋದು. ಬಟ್ ಈ ನಡುವೆ ಯಾರು ಇದನ್ನು ಹೆಂಗೆ ಮಾಡೋದು ಅಂತಲೂ ಗೊತ್ತಿಲ್ಲ ಯಾರು.
ಚೆನ್ನಾಗಿರುತ್ತಾ?
ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ನಾವಂತೂ ಆವಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ ಇದನ್ನು, ಅಡವಿ ಬದನೆಕಾಯಿ.
ಇದು ಹೆಂಗೆ ಮಾಡೋದು ಸಾಂಬಾರು?
ಹುಳಿ ಸಾಂಬಾರು ಮಾಡ್ತಾರೆ ಅಂತ ಗೊತ್ತು, ತಿಂದಿದ್ದೀನಿ.
ಹಾಂ ಹಾಂ.
ಬಟ್ ಯಾವ ಥರ ಮಾಡಬೇಕು ಅಂತ ಸೇಮ್ ಅದೇ ಥರನೇ, ಬರೀ ಇದೊಂದೇ ಹಾಕಿ ಮಾಡ್ತಿದ್ರು.
ಅಂದರೆ ಮಾಮೂಲಿ ಬದನೆಕಾಯಿ ಇರುತ್ತಲ್ಲ, ಅದೇ ಥರ ಸಾಂಬಾರು ಮಾಡೋದಾ? ಅದೇ ಥರನಾ? ಹಾಂ ಹಾಂ ಹಾಂ
ಕೆಲವೊಬ್ಬರು ತರಕಾರಿನೂ ಹಾಕಿ ಮಾಡ್ತಿದ್ರು. ಬಟ್ ಆವಾಗ ಆ ಟೈಮಲ್ಲಿ ತರಕಾರಿ ಬದಲು ಅಂದರೆ ಮಾರ್ಕೆಟು ಅದು ಇದು ದೂರ ಊರಿಂದ, ಸೊ ಹಾಗಾಗಿ ಇದನ್ನು ಬರೀ ಇದನ್ನೇ ಕಿತ್ಕೊಂಡು ಹುಳಿ ಸಾಂಬಾರು ಮಾಡಿ ಕೊಡ್ತಾಯಿದ್ರು.
ಹಾಂ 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 ಹಾಂ. ಅಂದರೆ ಇದನ್ನು ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀರಾ?
ತುಂಬ ಚೆನ್ನಾಗಿರೋದು.
ಅಂದರೆ ಇದನ್ನು ಯಾವ ಥರ ಒಳಗಡೆ?
ಸೇಮ್ ಬದನೆಕಾಯಿ ಥರನೇ ಇರುತ್ತೆ,
ಇದು ಊರ ಕಡೆ ಜಾಸ್ತಿ ಸಿಗೋದೇ ಇಲ್ಲ, ಇತ್ತೀಚಿನ ದಿನದಲ್ಲಿ ಕಾಣೋದೇ ಇಲ್ಲ ಅದು.
ಈ ಥರ ಇರುತ್ತೆ,
ಸೇಮ್ ಬದನೆಕಾಯಿ ಥರನೇ ಇದೆ ಅಲ್ವಾ?
ಸೇಮ್ ಬದನೆಕಾಯಿ ಥರನೇ ಇರುತ್ತೆ.
ಹ್ಞೂ ಹ್ಞೂ.
ಇದನ್ನು ಹುಳಿ ಸಾಂಬಾರು ಮಾಡಿ
ಈ ನೀವು ಎಲೆನೂ ನೋಡ್ಬೋದು. ಹಾಂ, ಸೇಮ್ ಬದನೆಕಾಯಿ ಎಲೆ ಯಾವ ಥರ ಇದೆಯೋ ಅದೇ ಥರ ಎಲೆ, ಹೂವು ಅಷ್ಟೇ ಇಲ್ಲಿ ನೋಡ್ಬೋದು.
ಸುಮಾರು ತಿಂದೆ ಈ ಸಾಂಬಾರಲ್ಲಿ ನಾವು ಊಟ ಮಾಡಿನೇ ಆಲೇ ಹೆಚ್ಚು ಕಮ್ಮಿ ಒಂದು 20 ವರ್ಷನೇ ಆಗಿರ್ಬೋದು.
ಹ್ಞೂ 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 ಹ್ಞೂ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾರೂ ಮಾಡ್ತಿಲ್ವಲ್ಲ?
ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು. ಮಾಡ್ತಿಲ್ಲ ಯಾರು, ಇದನ್ನು ಮಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಜನಗಳಿಗೆ.
ಹೌದೌದು, ಈಗೆಲ್ಲ ಟ್ರೆಂಡು. ಹಾಂ.
ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ಸೊ ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ, ಸೊ ಇದರಲ್ಲಿ ಏನೇನು ಮಾಡ್ತಾರೆ, ವೆರೈಟೀಸ್ ಏನು ಮಾಡ್ತಾರೆ, ಸೊ ಆ ಥರದ ಟೇಸ್ಟ್ ಯಾವ ಥರ ಇರುತ್ತೆ, ಏನು ಎತ್ತ ಏನಾದರೂ ಗೊತ್ತಿದ್ದರೆ ಸೊ ಕಮೆಂಟ್ ಮಾಡಿ. ಹಾಗೂ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching.